ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ ಸಂತೋಷ್ ಸ್ಟೋರೀಸ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಬಂದು ನಾಳೆ ನಡೀತಾ ಇರೋ ಆರ್ಸಿಬಿ ಮತ್ತು RR ಎಲಿಮಿನೇಟರ್ ಪಂದ್ಯಕ್ಕೆ ನಮ್ಮ ಆರ್ಸಿಬಿ ತಂಡಕ್ಕೆ ಪ್ಲೇಯಿಂಗ್ನಲ್ಲಿ ದೊಡ್ಡ ಬದಲಾವಣೆ ಆಗಿದೆ ಅಂತ ಹೇಳಬೇಕು. ಯಾವ ಆಟಗಾರ ಬರುತ್ತೆ, ಆರ್ಸಿಬಿ ತಂಡದಲ್ಲಿ ಬದಲಾವಣೆ ಏನಾಗುತ್ತೆ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ. ಗುರು, ನಮ್ಮ ಆರ್ಸಿಬಿ ತಂಡ RR ವಿರುದ್ಧ ಸೇಡನ್ನ ತೀರಿಸ್ಕೋಬೇಕು ಅಂತ ಹೇಳ್ಬೇಕು. ಎರಡೆರಡು ಸೇಡ್ ಬಾಕಿ ಇದೆ ಅಂತ ಹೇಳ್ಬೇಕು. ಯಾಕಂತಾರೆ ಈ ವರ್ಷ ಒಂದು ಪಂದ್ಯ ಆಲ್ರೆಡಿ ಸೋತಿದ್ವಿ ಅವರ ವಿರುದ್ಧ ಅಂತ ಹೇಳ್ಬೇಕು. ಮತ್ತು ಸೆಮಿಫೈನಲ್ 2022ರಲ್ಲಿ ಅವ್ರ ವಿರುದ್ಧ ಸೋತಿದ್ದು ಅಂತ ಹೇಳ್ಬೇಕು. ಆ ಎರಡನೇ ಸೇಡನ್ನ ತೀರಿಸ್ಕೊಂಡು ನಾವು ಗೆದ್ದು ಸೆಮಿಫೈನಲ್ಗೆ ಹೋಗ್ಬೇಕು. ಎಲಿಮಿನೇಟರ್ ಪಂದ್ಯ ನಾವು ಗೆಲ್ಲಬೇಕು ಆರ್ಸಿಬಿ ತಂಡ RR ವಿರುದ್ಧ ಅಂತ ಹೇಳ್ಬೇಕು. ಆರ್ಸಿಬಿ ತಂಡ ಗೆಲ್ಲುತ್ತೆ ಇಲ್ವಾ RR ವಿರುದ್ಧ ಅಂತ ಕಳ್ಸ ಕಮೆಂಟ್ ಮಾಡಿ ಗುರು. ಯಾವ ರೀತಿ ಪ್ಲೇಯಿಂಗ್ 11 ಇದ್ರೆ ಚೆನ್ನಾಗಿರುತ್ತೆ ನಮ್ಮ ಆರ್ಸಿಬಿ ತಂಡ ಅಂತ ನಿಮ್ಮ ಪ್ರಕಾರ ಅನಿಸುತ್ತೆ, ಅದನ್ನು ಕೂಡ ಕಳ್ಸ ಕಮೆಂಟ್ ಮಾಡಿ. ನಮ್ಮ ಆರ್ಸಿಬಿ ತಂಡ ಒಳ್ಳೆ ಫಾರ್ಮ್ ಮಾಡಿದೆ ಅಂತ ಹೇಳ್ಬೇಕು. 6ಕ್ಕೆ 6 ಪಂದ್ಯ ಗೆದ್ಕೊಂಬಂದಾರೆ. ಈಗ ಇನ್ನು 3 ಪಂದ್ಯ ಗೆಲ್ತು ಅಂದರೆ ಕಪ್ ಹೊಡೆದಂಗೆ ಲೆಕ್ಕ ಅಂತ ಹೇಳ್ಬೇಕು ಆರ್ಸಿಬಿ ತಂಡ ಗುರು. ಆರ್ಸಿಬಿ ತಂಡ ನನಗನ್ಸೋ ಪ್ರಕಾರ ವಿಜಯ್ ವೈಶಾಖ್ ಅವ್ರನ್ನ ಒಳಗೆ ತರಬೇಕು ಅಂತ ಹೇಳ್ತೀನಿ. ಇಂಪಾರ್ಟೆಂಟ್ ಪ್ಲೇಯರ್ ರೋಲ್ ಆಗಿ ಇನ್ನು ಯಾವುದೇ ರೀತಿ ಬದಲಾವಣೆ ಮಾಡಬಾರ್ದು, ಇರೋ ಆಟಗಾರನೇ ಆಡಿಸ್ಬೇಕು ಅಂತ ಹೇಳ್ತೀನಿ. ಇಂಪಾರ್ಟೆಂಟ್ ಪ್ಲೇಯರ್ ಆಗಿ ಏನಾದ್ರು ಬೌಲಿಂಗು ಬ್ಯಾಟಿಂಗ್ ಟಾಸ್ ಮೇಲೆ ಡಿಪೆಂಡ್ ಆಗುತ್ತೆ. ಟಾಸ್ ಗೆಲ್ತು ಅಂತಾರೆ ಆರ್ಸಿಬಿ ತಂಡ ಬೌಲಿಂಗ್ ಆಯ್ಕೆ ಮಾಡ್ಕೋಬೇಕು ಅಂತ ಹೇಳ್ತೀನಿ. ಆಗ ವಿಜಯ್ ವೈಶಾಖ್ ಅವ್ರನ್ನ ಇಳಿಸ್ಬೇಕು, ಒಬ್ಬರು ಇಷ್ಟ ಬೌಲರ್ನ ಆಡಿಸ್ಬೇಕು ನಮ್ಮ ಆರ್ಸಿಬಿ ತಂಡ ಹೇಳ್ತಾ ಹೇಳ್ತೀನಿ. ಯಾಕಂತಾರೆ ರಾಜಸ್ಥಾನ್ ರಾಯಲ್ಸ್ ಅವ್ರದ್ದು ಅಷ್ಟೊಂದು ಬ್ಯಾಟಿಂಗ್ ಅವರು ಫಾರ್ಮಲ್ಲಿ ಕಂಡು ಬರ್ತಾರೆ ಈಗ ಒಂದು ನಾಲ್ಕೈದು ಮ್ಯಾಚಿಂದ ಅಂತ ಹೇಳ್ಬೇಕು. ಯಾಕಂದರೆ ತುಂಬಾ ಫೇಲ್ ಆಗ್ತಾರೆ ಅಂತ ಹೇಳ್ಬೇಕು. ಸತತ 5 ಮ್ಯಾಚಿಂದ ಅವ್ರು ಗೆದ್ದೇ ಇಲ್ಲ ಅಂತ ಹೇಳ್ಬೇಕು. ಒಂದು ಪಂದ್ಯ ಟೈ ಆಗಿದೆ ಅಂತ ಹೇಳ್ಬೇಕು. ಬಟ್ಲರ್ ಕೂಡ ಇಲ್ಲ ಅಂತ ಹೇಳ್ಬೇಕು. ಆ ಕಾರಣದಾಗಿ ಆರ್ಸಿಬಿ ತಂಡ ಅದನ್ನ ಒಂದು ಪುಷಪ್ ತಾಂಡಿ ಆರ್ಸಿಬಿ ತಂಡ ಇಳಿಸ್ಬೇಕು ವಿಜಯ್ ವೈಶಾಖ್ ಅವ್ರನ್ನ. ಟಾಸ್ ಗೆಲ್ತು ಅಂತಾರೆ, ಬೌಲಿಂಗ್ ಮಾಡ್ತು ಅಂತಾರೆ, ಬೌಲಿಂಗಲ್ಲಿ ಎಕ್ಸ್ಟ್ರಾ ಪುಷಪ್ ಆಗಿ ವಿಜಯ್ ವೈಶಾಖ್ನ ಇಳಿಸ್ಬೇಕು ಅಂತ ಹೇಳ್ತೀನಿ ಗುರಿನ. ಬ್ಯಾಟಿಂಗ್ ತಾತು ಅಂದರೆ ಬ್ಯಾಟರ್ಸ್ನ ಇಳಿಸ್ಕೊಂಡು ಆಡಿಸ್ಬೇಕು ನಮ್ಮ ಆರ್ಸಿಬಿ ತಂಡ ಅಂತ ಹೇಳ್ತೀನಿ. ಇನ್ನು ಯಾವುದೇ ರೀತಿ ಡೌಟ್ ಇರೋದಿಲ್ಲ ಅಂತ ಹೇಳ್ತೀನಿ. ಆರ್ಸಿಬಿ ತಂಡ 2016 ಸೇಮ್ ಇದೇ ರೀತಿ ಇತ್ತು ಅಂತ ಹೇಳ್ಬೇಕು. ಹಿಂಗೆ ಕಳಪೆ ಆಟ ಆಡ್ರು ಸ್ಟಾರ್ಟಿಂಗಲ್ಲಿ, ಆ ಥರ ಲಾಸ್ಟ್ ಲಾಸ್ಟಲ್ಲಿ ಒಳ್ಳೆ ಇನ್ನಿಂಗ್ಸ್ ಆಡ್ಕೊಂಡು ಆರ್ಸಿಬಿ ತಂಡ ಪ್ಲೇ ಆಫ್ಗೆ ಎಂಟ್ರಿ ಕೊಟ್ಟು ಫೈನಲ್ಗೆ ಹೋಗಿದ್ರು ಅಂತ ಹೇಳ್ಬೇಕು. ಈ ವರ್ಷ ಕೂಡ ಹೈದರಾಬಾದ್ ಅವರು ಎಂಟ್ರಿ ಕೊಟ್ಟಿದ್ದಾರೆ. ಅವರು ನಮ್ಮ ಫೈನಲ್ ಇತ್ತು ಅಂತಾರೆ, ಯಾವ ರೀತಿ ಇರುತ್ತೆ ಅಂತ ಹೈದರಾಬಾದ್ ನಮ್ಮದು ಕಮೆಂಟ್ ಮಾಡಿ ಗುರು. ಆರ್ಸಿಬಿ ತಂಡ ಆಗ ರಿವೆಂಜ್ ಟೈಮ್ ಅಂತ ಗುರು ಆಗ್ತಾ ಇದೆ ಸ್ಟೋರಿ ಅಂತ ಹೇಳ್ತಾರೆ ಬೇಕು. ಏನಂತ ಕನ್ಸ ಕಮೆಂಟ್ ಮಾಡಿ. ಆರ್ಸಿಬಿ ತಂಡ ಗೆಲ್ಲುತ್ತೆ ಅಥವಾ RR ತಂಡ ಗೆಲ್ತದೆ, ಎರಡರಲ್ಲಿ ಯಾವ ತಂಡ ಗೆಲ್ಬೋದು ಅಂತ ನಿಮ್ಗೆ ಅನ್ಸುತ್ತೆ ಕನ್ಸ ಕಮೆಂಟ್ ಮಾಡಿ ಗುರು. ಸಿಗೋಣ ಎಷ್ಟು ತಡ ಬಾಯ್. ನಮಸ್ಕಾರ, ಜೈ ಆರ್ಸಿಬಿ. ಸರಿ, ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ. ಸೀಸನ್ ಟಾಟಾ ಬಾಯ್ ಬಾಯ್ ಗುರು. ಯಂತ್ರ.